ನಮಸ್ಕಾರ ಸ್ನೇಹಿತರೆ, ನಾಳೆ ಡಿಸೆಂಬರ್ 13 ಶುಕ್ರವಾರ. ನಾಳೆಯಿಂದ 25 ವರ್ಷ ಈ 6 ರಾಶಿಯವರಿಗೆ ದುಡ್ಡಿಗಿಲ್ಲ ಕೊರತೆ, ಲಕ್ಷ್ಮೀ ದೇವಿಯ ಕೃಪೆಯಿಂದಾಗಿ ಹರಿದು ಬರಲಿದೆ ಹಣ ಮತ್ತು ಸಂಪತ್ತು. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಾತೆ ಲಕ್ಷ್ಮೀ ದೇವಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರವನ್ನು ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಈ ಡಿಸೆಂಬರ್ 13ರ ಶುಕ್ರವಾರದಿಂದ ಮುಂದಿನ 25 ವರ್ಷ ಏನಿದೆ ಇವರಿಗೆ ದುಡ್ಡಿಗಿಲ್ಲ ಕೊರತೆ ಎಂಬಂತೆ ಹಣ ಸಂಪತ್ತು ಎಲ್ಲವೂ ಕೂಡ ಹರಿದು ಬರುತ್ತೆ ಅಂತ ಹೇಳಲಾಗ್ತಿದೆ. ಮತ್ತೆ mahalakshmi ಯ ಅನುಗ್ರಹ ಆಶೀರ್ವಾದ ಇವರಿಗೆ ಸಿಗ್ತಾ ಇರೋದ್ರಿಂದ ರಾಜವೈಭೋಗಯುತ ಜೀವನವನ್ನ ಇವರು ನಡೆಸ್ತಾರೆ ಅಂತ ಹೇಳ್ಬಹುದು. ಇನ್ನು ಈ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆಗೆದಿದ್ದು ಈ ಒಂದು ಸಂದರ್ಭದಲ್ಲಿ ಮಾಡ್ತಕ್ಕಂತ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸನ್ನ ಪಡೆದುಕೊಳ್ತಾರೆ, ವೈಭೋಗದ ಜೀವನವನ್ನ ಇವರು ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ಅವಧಿಯಲ್ಲಿ ಎಲ್ಲಾ ರೀತಿಯ ಅದೃಷ್ಟದ ಪರಿಣಾಮಗಳನ್ನ ಇವರು ಪಡೆದುಕೊಳ್ತಾರೆ. ಸಾಕಷ್ಟು ಒಳ್ಳೆಯ ಪ್ರಯೋಜನಕಾರಿ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ತಾರೆ. ಜೀವನದಲ್ಲಿ ಸಮೃದ್ಧಿಯಾಗತ್ತೆ. ಕುಟುಂಬ ಸದಸ್ಯರೆಲ್ಲರೂ ಕೂಡ ಸಂತಸ ಮತ್ತು ಸಮೃದ್ಧರಾಗ್ತಾರೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದಾಗಿ ಹಣಕಾಸಿನ ಮುಗ್ಗಟ್ಟು ದೂರವಾಗ್ತದೆ, ಆದಾಯದ ಮೂಲಗಳು ಹೆಚ್ಚಿಗೆ ಆಗುತ್ತೆ, ಮನೆಯ ವಿವಾದಗಳು ಕೂಡ ಕೊನೆಗೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಾಶಿಯವರಿಗೆ ನಿಮ್ಮ ಮಾತುಗಳಿಂದ ಒಂದಷ್ಟು ಜನರನ್ನ ನೀವು ಸಂಪಾದನೆ ಮಾಡ್ತೀರಾ ಅಂತ ಹೇಳಲಾಗ್ತಾ ಇದ್ದು, ಹಣಕ್ಕೆ ಯಾವುದೇ ರೀತಿಯ ಕೊರತೆ ಅನ್ನೋದು ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಉದ್ಯೋಗ ರಂಗದಲ್ಲಿ ನೀವು ವೈಭವ ಪ್ರೇರಿತ ಲಾಭವನ್ನ ಪಡೆದುಕೊಳ್ತೀರಾ. ಆರ್ಥಿಕ ಸ್ಥಿತಿ ಯಾವಾಗ್ಲೂ ಕೂಡ ಬಲವಾಗಿರುವಂತೆ ನೋಡ್ಕೊಳ್ತೀರಾ. ಇಡೀ ಜೀವನವನ್ನ ಹಣದಲ್ಲಿ ಕಳೆಯಲು ನಿಮ್ಗೆ ಎಲ್ಲಾ ರೀತಿಯ ಹಣದ ಒಂದಷ್ಟು ಮಾರ್ಗಗಳು ತೆರೆದುಕೊಳ್ಳುತ್ತೆ ಅಂತ ಹೇಳ್ಬಹುದು. ಇನ್ನು ದೊಡ್ಡ ಸಮಸ್ಯೆಯಿಂದ ನೀವು ಪರಿಹಾರವನ್ನ ಕಂಡುಕೊಳ್ತೀರಾ. ತಪ್ಪಾದ ಸ್ಥಳದಲ್ಲಿನ ಹೂಡಿಕೆ ಈಗ ನಿಮ್ಗೆ ಒಂದಷ್ಟು ಲಾಭವನ್ನ ತಂದುಕೊಡುತ್ತೆ ಅಂತ ಹೇಳ್ಬಹುದು. ಹಣವನ್ನ ಕಳೆದುಕೊಂಡ್ವಿ, ತಪ್ಪಾದ ಸ್ಥಳದಲ್ಲಿ ಹೂಡಿಕೆ ಮಾಡಿ ತಪ್ಪು ಮಾಡಿದ್ವಿ ಅನ್ಕೊಂಡಿದ್ರು ಕೂಡ ಆ ಒಂದು ತಪ್ಪಾದ ಸ್ಥಳದಲ್ಲಿನ ಹೂಡಿಕೆ ಕೂಡ ಇವಾಗ ನಿಮ್ಗೆ ಒಂದಷ್ಟು ಲಾಭವನ್ನ ತಂದ್ಕೊಡುತ್ತೆ. ಕಠಿಣ ಪರಿಶ್ರಮದ ಆಧಾರದ ಮೇಲೆ ನೀವು ಯಶಸ್ಸನ್ನ ಪಡಿತಾ ಹೋಗ್ತೀರಾ. ನಿಮ್ಮ ಸಂಗಾತಿಯೊಂದಿಗೆ ಎಲ್ಲದರಲ್ಲೂ ಕೂಡ ನೀವು ಒಂದು ರೀತಿಯ ಪಾಲುದಾರಿಕೆಯನ್ನು ಪಡ್ಕೊಳ್ಬಹುದು ಅಂತ ಹೇಳ್ಬಹುದು. ಅಂದ್ರೆ ನಿಮ್ಮ ಸಂಗಾತಿ ನೋವು, ನಲಿವು, ಕಷ್ಟ, ಸುಖ ಎಲ್ಲದರಲ್ಲೂ ಕೂಡ ನಿಮ್ಗೆ ಸಮಭಾಗಿ ಆಗ್ತಾರೆ. ಅವರ ನೋವು, ಕಷ್ಟ, ಸುಖಗಳಿಗೆ ನೀವು ಕೂಡ ಸಮಭಾಗಿಗಳಾಗುವ ಒಂದು ರೀತಿಯ ಅನ್ಯೋನ್ಯಕರ ಜೀವನ ನಿಮ್ಮದಾಗುತ್ತೆ. ಆಸ್ತಿಯಲ್ಲಿ ಹೂಡಿಕೆ ಮಾಡುವ ಜನರು ಉತ್ತಮ ಲಾಭವನ್ನ ಈ ಸಂದರ್ಭದಲ್ಲಿ ಪಡೆದುಕೊಳ್ತಾರೆ. ಇನ್ನು ಎಲ್ಲ ಅಂಟಿಕೊಂಡಿರ್ತಕ್ಕಂಥ ಕಾರ್ಯಗಳು ಯಶಸ್ಸನ್ನ ಕಾಣ್ತವೆ. ಹೂಡಿಕೆದಾರರು ಸಿಕ್ಕಿಬಿದ್ದ ಹಣವನ್ನ ಮತ್ತೆ ಮರಳಿ ಪಡಿತಾರೆ ಅಂತ ಹೇಳಲಾಗ್ತಿದ್ದು, ದೊಡ್ಡ ಸಾಲದಿಂದ ನೀವು ಮುಕ್ತಿಯನ್ನ ಪಡೆದುಕೊಳ್ತೀರಾ. ವ್ಯವಹಾರದಲ್ಲಿ ಬಲವಾದ ಲಾಭ ಸಿಗುತ್ತೆ. ದೊಡ್ಡ ಹಣಕಾಸು ಯೋಜನೆ ಉತ್ತಮ ಪ್ರಯೋಜನಗಳನ್ನ ತರ್ತಾ ಹೋಗುತ್ತೆ. ಹೂಡಿಕೆಯಿಂದಲೂ ಕೂಡ ನಿಮಗೆ ಸಾಕಷ್ಟು ಲಾಭ ಇದೆ ಅಂತ ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ತಾಯಿ ಲಕ್ಷ್ಮೀ ದೇವಿಯ ಕೃಪಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಸಿಂಹ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ, ಕೊನೆಯದಾಗಿ ಕಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಲಕ್ಷ್ಮೀ ದೇವಿಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.